ಬಾರಮ್ಮ,
ಇದೇ ಚಿಕ್ಕಪ್ಪ, ಏನೋ ಕೆಲಸ ಇದೆ ತಡ ಮಾಡಿ ಬರ್ತೀನಿ ಅಂತ ಹೇಳಿ ಹೋದವ್ರು ಇಷ್ಟು ಬೇಗ ಬಂದ್ಬಿಟ್ರಲ್ಲ.
ನಿನ್ನ ಮನೆ ಕೆಲಸ ಎಲ್ಲ ಮುಗಿದಿದೆಯೇನಮ್ಮ?
ಮುಗಿದಿದೆ. ಯಾಕೆ, ಏನಾದ್ರೂ ಕೆಲಸ ಇತ್ತಾ?
ಹೌದು, ನಿನಗೊಂದು ಸಂತೋಷದ ವಿಷಯ ತಿಳಿಸಬೇಕಾಗಿದೆ.
ಸಂತೋಷದ ವಿಷಯನಾ? ಅದ್ಯಾವುದು ಚಿಕ್ಕಪ್ಪ?
ನೀನು ಪರೀಕ್ಷೆಗೆ ಬೆಂಗಳೂರಿಗೆ ಹೋದಾಗ ನನ್ನ ಹಳೆಯ ಸ್ನೇಹಿತ ಸೂರದ್ರಪ್ಪ ಇಲ್ಲಿಗೆ ಬಂದಿದ್ದ. ಅವನಿಗೆ ಬೇಕಾದ ಲಕ್ಷಣವಂತ ಹುಡುಗವಿದ್ದಾನಂತೆ. ಮಿಲಿಟರಿ ಸೈನಿಕ ಹುದ್ದೆಯಲ್ಲಿ ಇರುವನಂತೆ. ರೀತಿ ನೀತಿಗಳಲ್ಲಿ ಬುದ್ಧಿವಂತ. ಅವನಿಗೆ ತಂದೆ ತಾಯಿ ಯಾರೂ ಇಲ್ಲ, ಅನಾಥ. ನೀನು ಅವನ ಮನಸ್ಸಿಗೆ ಹಿಡಿಸಿದರೆ ನಿನ್ನನ್ನು ಮದುವೆ ಮಾಡಿಕೊಡುತ್ತೇನೆಂದು ಮಾತು ಕೊಟ್ಟಿದ್ದೇನಮ್ಮ, ಮಾತು ಕೊಟ್ಟಿದ್ದೇನೆ.
ಚಿಕ್ಕಪ್ಪ, ಇದೆಂತ ಅನಾಹುತ ಮಾಡ್ಬಿಟ್ರಿ ಚಿಕ್ಕಪ್ಪ. ಅವರಿಗೆ ಮಾತು ಕೊಡೋ ಮುಂಚೆ ನನಗೊಂದು ಮಾತಾದ್ರೂ ಕೇಳಬಹುದಾಗಿತ್ತಲ್ಲ ಚಿಕ್ಕಪ್ಪ. ಯಾಕೆ ಈ ರೀತಿ ಮಾಡಿದ್ರಿ ಚಿಕ್ಕಪ್ಪ?
ಏನಮ್ಮ, ನಿನ್ನ ತಲೆಯ ಮೇಲೆ ಅಕ್ಷತೆಯನ್ನು ಹಾಕಿ ನನ್ನ ಭಾರ ಕಡಿಮೆ ಮಾಡಿಕೊಂಡರೆ ಅನಾಹುತವೇ? ನನ್ನ ಮಗಳು ವಿದ್ಯೆ ಗುಣಶೀಲತೆಯಲ್ಲಿ ದೇವತೆ ಎಂದು ಹೆಮ್ಮೆಯಿಂದ ತಿಳಿಸಿಬಿಟ್ಟಿರುವೆ. ನನ್ನ ಮಾತನ್ನು ಮೀರಿ ಒಂದು ಹೆಜ್ಜೆ ಸಹಿತ ಮುಂದಿಡುವುದಿಲ್ಲ ಎಂದು ಭಾರ ಹೊತ್ತು ತಿಳಿಸಿಬಿಟ್ಟಿರುವೆ.
ಇಲ್ಲ ಚಿಕ್ಕಪ್ಪ, ನೀವು ನನಗೆ ಮೋಸ ಮಾಡ್ಬಿಟ್ರಿ. ನಾನ್ ಮೋಸ ಹೋದೆ ಚಿಕ್ಕಪ್ಪ, ನಾನ್ ಮೋಸ ಹೋದೆ.
ಏನಮ್ಮ ಮಗು, ಹೀಗೇಕೆ ಹುಚ್ಚರಂತೆ ಚೀರುತ್ತಿರುವಿ? ಬೆಳೆದು ದೊಡ್ಡವಳಾಗಿದೆಯಾ? ನಿನ್ನ ತಲೆ ಮೇಲೆ ಅಕ್ಷತೆಯನ್ನು ಹಾಕಿ ನನ್ನ ಭಾರ ಕಡಿಮೆ ಮಾಡಿಕೊಂಡರೆ ಅನಾಹುತವೇ?
ಚಿಕ್ಕಪ್ಪ, ಹೌದು, ನಾನು ಮುಚ್ಚಿಟ್ಟ ಸತ್ಯ ಸಂಗತಿನ ಬಿಚ್ಚಿ ಹೇಳ್ತೀನಿ ಕೇಳಿ. ನಾನು ಕಾಲೇಜಲ್ಲಿದ್ದಾಗ ಇದೇ ಊರಿನ ರವಿವರ್ಮ ಎಂಬ ಪ್ರತಿಭಾವಂತ ಹುಡುಗನಿಗೆ ಮನಸ್ಸಲ್ಲಿ ಪ್ರೀತಿಸಿದ್ದೇನೆ. ನಿಮ್ಗೆ ಈ ವಿಷಯ ಹೇಳಿ ಮದುವೆ ಆಗ್ಬೇಕು ಅಂತ ತೀರ್ಮಾನ ಸಹಿತ ಮಾಡಿದ್ದೇವೆ ಚಿಕ್ಕಪ್ಪ.
ಶಶಿರೇಖಾ, ನಿನ್ನನ್ನು ಕಾಲೇಜಿಗೆ ಕಳಿಸಿದ್ದು ಚೆನ್ನಾಗಿ ಓದಿ ವಿದ್ಯಾಭ್ಯಾಸ ಮಾಡಿ ಸುಶಿಕ್ಷಿತಳಾಗಿ ಇರಬೇಕೆಂದು ಕಳಿಸಿದ್ದೇನೆ ವಿನಃ ಅದನ್ನು ಬಿಟ್ಟು ಪ್ರೀತಿ ಪ್ರೇಮ ಎಂದು ಮೋಜಿನಾಟ ಆಡಿ ಒಬ್ಬನಲ್ಲಿ ಅನುರಕ್ತಳಾಗಿ ಜೀವನ ಹಾಳು ಮಾಡಿಕೊಳ್ಳುವುದಕ್ಕಲ್ಲ. ಕೊನೆಗೂ ನನ್ನ ಮರ್ಯಾದೆಯನ್ನು ಗಾಳಿಗೆ ತೂರಿ ಬಿಟ್ಟೆಯಾ? ಈ ರೀತಿ ನನ್ನನ್ನು ಅವಮಾನ ಮಾಡುವುದಕ್ಕಿಂತ ನನ್ನ ಕತ್ತು ಹಿಕ್ಕಿ ಸಾಯಿಸಿ.
ನಿನಗೆ ತುಂಬಾ ಅನುಕೂಲವಾಗುತ್ತಿತ್ತಮ್ಮ, ತುಂಬಾ ಅನುಕೂಲ.
ಚಿಕ್ಕಪ್ಪ, ಸ್ವಲ್ಪ ನನ್ನ ಮಾತನಾದ್ರೂ ಕೇಳಿ ಚಿಕ್ಕಪ್ಪ.
ಜಗದ ಜನರಿಂದ ಮುಖಕ್ಕೆ ಮಂಗಳಾರತಿ ಆದ ಬಳಿಕ ಇನ್ನೆಲ್ಲಿಯೇ ಚಿಕ್ಕಪ್ಪ? ಅನಾಥ ಶಿಶುವೆಂದು ಪ್ರೀತಿಯ ಆದರದ ತುತ್ತು ಕೊಟ್ಟು ಬೆಳೆಸಿದಕ್ಕೆ ತಕ್ಕು ಬರೆ ಹೆಚ್ಚಿಬಿಟ್ಟೆ ಅಮ್ಮ, ತಕ್ಕು ಬರೆ ಹೆಚ್ಚಿಬಿಟ್ಟೆ. ಬುದ್ಧಿಜೀವಿಯಾಗಲೆಂದು ಓದಲು ಕಳಿಸಿದರೆ ನೀನು ನೀನು ಉಡಾಳಿಯಾಗಿ ತಿರುಗಿದೆ ಅಮ್ಮ, ಉಡಾಳಿಯಾಗಿ ತಿರುಗಿದೆ.
ಇಲ್ಲ ಚಿಕ್ಕಪ್ಪ, ನೀವು ನನ್ನನ್ನು ತಪ್ಪು ತಿಳ್ಕೊಂಡಿದ್ದೀರ. ನೀವು ತಿಳ್ಕೊಂಡಂತೆ ಕಾಲು ಜಾರಿ ಶೀಲ ಕೆಡಿಸ್ಕೊಂಡು ಈ ಮನೆತನಕ್ಕೆ ಕಳಕದ ಕೆಟ್ಟ ಹೆಸರು ತಂದಿಲ್ಲ ಚಿಕ್ಕಪ್ಪ. ಪರಸ್ಪರ ಸ್ನೇಹ ಪ್ರೀತಿ ಬಿಟ್ರೆ ಬೇರೆ ಯಾವ ಕೆಟ್ಟ ಕೆಲಸನೂ ನಾನು ಮಾಡಿಲ್ಲ. ನನ್ನ ನಂಬಿ ಚಿಕ್ಕಪ್ಪ, ನನ್ನನ್ನು ನಂಬಿ.
ನಿನ್ನ ಮಾತು ನನ್ನ ತಲೆ ತುಂಬ ಭಾರವಾಗಿ ಅಧಿರನ್ನಾಗಿ ಮಾಡಿದೆ. ದೇಹದೊಳಗೆ ಸೂಜಿ ಬಿಷ್ಟಷ್ಟು ನೋವಾಗಿದೆ. ಅದನ್ನು ಚೈತರಿಸಿಕೊಂಡು ಹೇಳುವ ಶಕ್ತಿ ನನಗಿಲ್ಲಮ್ಮ, ನನಗಿಲ್ಲ. ಏನೆಂದು ಮುಖವೆತ್ತಿ ಹೇಳಲಿ ಬಂದ ವರನಿಗೆ? ಈ ರೀತಿ ನನ್ನನ್ನು ಅವಮಾನ ಮಾಡುವುದಕ್ಕಿಂತ ಗುಟುಕು ವಿಷ ಹಾಕಿ ಬಿಟ್ಟಿದರೆ ಕಣ್ಮುಚ್ಚಿ ಬಿಡುತ್ತಿದ್ದೇನಮ್ಮ, ಕಣ್ಮುಚ್ಚಿ.
ಚಿಕ್ಕಪ್ಪ, ಚಿಕ್ಕಪ್ಪ, ನಾನು ಪ್ರೀತಿ ಮಾಡಿದ ಹುಡುಗ ಬೇರೆ ಯಾರೂ ಇಲ್ಲ. ಬಾಲಕನಿದ್ದಾಗಲೇ ಊರು ಬಿಟ್ಟು ಹೋದಂತ ಇದೇ ಊರಿನ ರವಿವರ್ಮ ಅಂತ. ಯಾಕೆ ಚಿಕ್ಕಪ್ಪ, ಒಂದು ಹೆಣ್ಣಿಗೆ ತನಗೆ ಇಷ್ಟ ಬಂದ ಗಂಡನನ್ನ ಆರಿಸ್ಕೊಳ್ಳೋ ಹಕ್ಕಿಲ್ಲವೇ?
ಹಾ, ಹಕ್ಕಿದ್ದರೂ ಇದು ನಿನ್ನ ರೀತಿ ಅಲ್ಲ. ಇಂದಿನ ಕಾಲದ ಜನರ ದುರುವಿಚಾರ ನಿನಗೆ ಗೊತ್ತಿಲ್ಲ. ಮೋಡಿ ಆಟದಂಥ ಮಾತುಗಳನ್ನು ಹೇಳಿ ಒಲವಿನ ಬಲೆ ಬೀಸಿ ಮನದೊಳಗೆ ಕ್ರೂರ ಬುದ್ಧಿಯನ್ನು ಇಟ್ಟುಕೊಂಡಿರುತ್ತಾರೆ. ಮಿಂಚಿನ ಯೋಗದಲ್ಲಿ ಬಂದು ಸೌಂದರ್ಯದಲ್ಲಿ ಮಿಂದು ಮಿಡಿಯಾಗಿ ಮೈ ಮುಟ್ಟಲು ಹಾತೊರಿತ ನಿಂತಿರುವರು ಇವತ್ತಿನ ಸಮಾಜ. ಕೊನೆಗೂ ಮೋಸ ಮಾಡಿ ಕೈ ಬಿಡುವವರ ಕಾಲವಿದು. ಅವರು ಕಟ್ಟುವ ಮೋಸದ ಮಂಗಲ್ಯ ಕೊರಳು ಕತ್ತರಿಸು ಖಡ್ಗವಾಗಿ ಬಿಡುವುದಮ್ಮ, ಖಡ್ಗವಾಗಿ ಬಿಡುವುದು.
ಕೊನೆಗೂ ತಾಳಿ ಕಳೆದುಕೊಂಡು ಅಂಗವಿಕಲರಂತೆ ಅಮಂಗಲವಾಗಬಾರದು ನಿನ್ನ ಜೀವನ.
ಚಿಕ್ಕಪ್ಪ, ನನಗೆ ಬೇಡರ ಬಲೆಯಲ್ಲಿ ಬಿದ್ದಂತಹ ಬಲವಿಲ್ಲದ ಹಕ್ಕಿ ಬೇಡ ಚಿಕ್ಕಪ್ಪ. ನನಗೆ ಯಾವ ಮದುವೆ ಬೇಡ. ನಿಮ್ಮನ್ನ ಬಿಟ್ಟು ನಾನು ಎಲ್ಲಿಗೂ ಹೋಗೋದು ಬೇಡ. ನಿಮ್ಮನ್ನ ಜೋಪಾನ ಮಾಡ್ತಾ ಇಲ್ಲೇ ಕಾಲ ಕಳಿಸ್ತೀನಿ ಚಿಕ್ಕಪ್ಪ, ಇಲ್ಲೇ ಕಾಲ ಕಳಿಸ್ತೀನಿ.
ಮಗು ಗೂಡಿನಲ್ಲಿ ಗುಟಕಿಟ್ಟುಕೊಂಡು ಬೆಳೆದ ಗುಬ್ಬಿ ಪಕ್ಕ ಬಂದೊಡನೆ ಗೂಡು ಮರೆತು ಬಹುದೂರ ಹಾರಿ ಹೋಗುವುದು ಸಹಜ. ಇಲ್ಲಿವರೆಗೆ ನನ್ನ ಜೀವದ ಜೀವ ನೀನೆಂದು ತಿಳಿದು ಉಸಿರಾಡುತ್ತಿದ್ದೆ. ಮುಪ್ಪು ಆವರಿಸಿ ಸತ್ತು ಹೋದಾಗ ಈ ಸಮಾಜ ನಿನ್ನನ್ನು ನಡು ನೀರಿನಲ್ಲಿ ಕೈ ಬಿಟ್ಟ ಹೋದನೆಂದು ಜನರ ನಿಂದನೆಗೆ ಗುರಿಯಾಗಬಾರದೆಂದು ತಿಳಿದು ಕಣ್ಣಲ್ಲಿ ಕಣ್ಣಿಟ್ಟು ವರಶೋಧನೆ ಮಾಡ್ತೇನಮ್ಮ, ವರಶೋಧನೆ ಮಾಡ್ತೇನೆ. ಈಗ ನೀನು ಕಣ್ಣಿದ್ದರು ಕುರುಡನಾಗಿ ಮಾಡಿದೆ. ನೀನಾಡುವ ಮಾತು ಅದೇ ಕುರುಡನ ಕೈಗೆ ಕಂದೀಲು ಹಚ್ಚಿಕೊಟ್ಟು ನೀನು ಹೋಗುವ ದಾರಿ ಇದೆಯೆಂದು ತೋರಿಸಿದರೆ ಅವನು ಎಲ್ಲಿ ಹೋಗಬೇಕು, ಎತ್ತ ಹೋಗಬೇಕು?
ಇಲ್ಲ ಚಿಕ್ಕಪ್ಪ, ನಿಮಗೆ ಮೋಸ ಮಾಡಿ ಓಡಿ ಹೋಗ್ಬೇಕು ಅನ್ನೋ ಕೆಟ್ಟ ಮನಸ್ಸು ನನ್ನಲ್ಲಿ ಎಳ್ಳಷ್ಟು ಇಲ್ಲ. ರವಿ, ನಾನು ನಿಮಗೆ ಮೋಸ ಮಾಡಿಬಿಟ್ಟೆ ರವಿ. ನಮ್ಮ ಪ್ರೀತಿಯಲ್ಲಿ ನಾನು ವಿಫಲವಾದ ರವಿ, ನನ್ನನ್ನು ಕ್ಷಮಿಸ್ಬಿಡಿ, ನನ್ನನ್ನು.
ರವಿ ವರ್ಮ ಎಷ್ಟು ಕಲಿತರೇನು ಆದಾಯ ಇಲ್ಲದ ಮನುಷ್ಯ. ಅವನೇ ಒಪ್ಪತ್ತಿನ ಊಟಕ್ಕೆ ಗತಿವಿಲ್ಲವೆಂದಾಗ ನಿನ್ನ ಹೊಟ್ಟಿಗೆ ಹಿಡಿ ಹಿಟ್ಟು ಸಿಗುವುದು ದುರ್ಲಭ. ಆಗ ನಿನ್ನಿಷ್ಟ ಆಸೆಗಳು ಹುಸಿಯಾಗಿ ಸಮಸ್ಯೆಗಳು ತಲೆದೂರಿ ಮಸನದ ಹಾದಿ ಹುಡುಕೋದು. ಹದಿಹರೆಯದ ಹುಚ್ಚು ವಯಸ್ಸಿನಲ್ಲಿ ಮಿತಿ ಮೀರಿದ ಆಸೆಗಳನ್ನು ಹೇಳಿ ಮರಳು ಮಾಡುವುದು ಸಹಜ. ಹಣವಿಲ್ಲದಿದ್ದರೆ ನಿಲ್ಲಲು ಸ್ಥಳ ಕೊಡುವುದಿಲ್ಲ ಇವತ್ತಿನ ಸಮಾಜ.
ಅವನಿಗೆ ನೌಕರಿ ಸಿಕ್ಕು ಸ್ವತಂತ್ರವಾಗಿ ನಾಲ್ಕು ಕಾಸವನ್ನು ಸಂಪಾದಿಸುವುದು ಕನಸಿನ ಮಾತು. ಅಂದಾಗ ನೀನು ಮದುವೆ ತೀರ್ಮಾನಕ್ಕೆ ಬರುವುದು ತಪ್ಪಮ್ಮ, ತಪ್ಪು.
ಚಿಕ್ಕಪ್ಪ, ಸುಂದರವಾದ ಹೊಂಗನಸದಲ್ಲಿ ಬಣ್ಣ ಬಣ್ಣದ ನನ್ನ ಆಸೆಗಳೆಲ್ಲವೂ ವಿಧಿ ಆಟಕ್ಕೆ ಸಿಕ್ಕು ಸುಟ್ಟು ಭಸ್ಮವಾದಾಗ ಇನ್ನು ಮುಂದೆ ಚಿಂತಿಸಿ ಫಲವಿಲ್ಲ ಚಿಕ್ಕಪ್ಪ, ಚಿಂತಿಸಿ ಫಲವಿಲ್ಲ. ನನ್ನ ದೈವದಲ್ಲಿ ಹೇಗಿದೆಯೋ ಹಾಗೆ ಆಗ್ಲಿ ಚಿಕ್ಕಪ್ಪ, ಹಾಗೆ ಆಗ್ಲಿ.
ಹೆತ್ತವರು ಮಕ್ಕಳಿಗೆ ಒಳ್ಳೆಯದನ್ನು ಬಯಸುತ್ತಾರೆ ವಿನ ಮತ್ಯಾವ ಉದ್ದೇಶಕ್ಕಲ್ಲಮ್ಮ, ಮತ್ಯಾವ ಉದ್ದೇಶಕ್ಕಲ್ಲ. ಸದಾ ಅವಕಾಶಗಳು ಬದುಕಿನಲ್ಲಿ ಬರುವುದು ಒಮ್ಮೆ ಮಾತ್ರ. ಇಂದಿನ ಕಾಲದ ಜನರ ದುರ್ವಿಚಾರ ನಿನಗೆ ಗೊತ್ತಿಲ್ಲ. ಮಿಂಚಿನ ಯೋಗದಲ್ಲಿ ಬಂದು ಸೌಂದರ್ಯದಲ್ಲಿ ಮಿಂದು ಮಿಡಿಯಾಗಿ ಮೈ ಮುಟ್ಟಲು ಹಾತೊರಿತ ನಿಂತಿರೋರು ಇಂದಿನ ಜಗದಲ್ಲಿ. ಅದಕ್ಕೆ ಒಂಟಿ ಹೆಣ್ಣು ಇದ್ದರೆ ದುಷ್ಟ ಜನ ಕೆಟ್ಟ ಗರಗಳಂತೆ ಸುತ್ತ ಹಾಕುವ ಮೊದಲು ನೀನು ಮುತ್ತೈದೆಯಾದರೆ ನನ್ನ ಚಿಂತೆ ದೂರಾಗಿ ನಗು ನಗುತ್ತಾ ಕಣ್ಣು ಮುಚ್ಚಿ ಬಿಡುವೆ ಮಗು, ನಗು ನಗುತ್ತಾ ಕಣ್ಣು ಮುಚ್ಚಿ ಬಿಡುವೆ.
ಚಿಕ್ಕಪ್ಪ, ಚಿಕ್ಕ ವಯಸ್ಸಿಂದ ಸಾಕಿ ಸಲುವಿ ಬೆಳೆಸಿ ದೊಡ್ಡವರನ್ನಾಗಿ ಮಾಡಿದ್ದೀರ ಚಿಕ್ಕಪ್ಪ. ನಿಮ್ಮ ಆಸೆಯಂತೆ ನನ್ನ ಹಿಂದಿನ ಕಹಿ ನೆನಪುಗಳನ್ನೆಲ್ಲ ಮರೆಯೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ ಚಿಕ್ಕಪ್ಪ, ಪ್ರಯತ್ನ ಪಡ್ತೀನಿ ಚಿಕ್ಕಪ್ಪ. ಈಗಲೇ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಘಟನೆ ಮರೆಯೋದಕ್ಕೆ ಪ್ರಯತ್ನ ಪಡ್ತೀನಿ ಚಿಕ್ಕಪ್ಪ, ಪ್ರಯತ್ನ.
ನೀನು ಚಲೋ ತಂಗೆ ಇರ್ಲತ್ತ ಹೇಳಿ ನಾವು ಇಟ್ಟು ತ್ರಾಸ ತಗೊಂಡ ನಿನ್ನ ಕಲಿಸಿದ್ದೀವಿ. ನೀನು ನಮ್ಮದು ಹಿಂಗೆ ಮಾಡಿದ್ರೆ ನಾವು ಹೆಂಗೆ ಮಾಡ್ಬೇಕು? ಚಂದಂಗಿ ಕಲಿ.